ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 58. ಇಂದಿನ ಸಂಚಿಕೆಯಲ್ಲಿ ಎದುರಿಗಿದ್ದ ಅಕುಲ್ ಮನದಲ್ಲಿ ಯಾರೋ ನೀನು, ನನ್ನ ಹುಡುಗಿ ಅಟೆನ್ಷನ್ನ ಗ್ರ್ಯಾಬ್ ಮಾಡೋನು ಎಂದು ಬೈಕೊಂಡ. ಶ್ರೀ ಕಾಫಿ ಮುಗಿಯೋವರೆಗೂ ಮಾತಾಡಿ ಮನೆಗೋಗಿ ಕಾಲ್ ಮಾಡ್ತೀನಿ ಬಾಯ್ ಎಂದು ಕಾಲ್ ಕಟ್ ಮಾಡಿ ಅಕುಲ್ ಕಡೆ ನೋಡಿ ನೀವೆಲ್ಲಿ ಓದಿದ್ದು ಎಂದಳು. ಅಕುಲ್ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಎಂದ ನಯವಾಗಿ. ಶ್ರೀ ಓಕೆ ಎನ್ನುವಂತೆ ತಲೆ ಆಡಿಸಿ, ಓಕೆ ಮಿಸ್ಟರ್ ಅಕುಲ್, ನಿಮಗೆ ಇಲ್ಲಿ ಯಾರಾದರೂ ಶತ್ರುಗಳಿದ್ದಾರಾ ಎಂದಳು. ಅವನು ಡ್ಯಾಡ್ಗೆ ಇದ್ದಾರೆ, ನಾನು ಈಗ ಬಂದಿರೋದು, ಸೊ ಡ್ಯಾಡು ಹುಷಾರಂತಾರೆ ಎಂದ ಕ್ಯಾಶುವಲ್ ಆಗಿ. ಮುಂದೆ ಶ್ರೀ ಅಕುಲ್ ಕಡೆ ನೋಡಿ, ಅವ್ರು ಹೇಳೋದು ನಿಮ್ಮ ಒಳ್ಳೆಯದಕ್ಕೆ ಎಂದು, ಆ ಬ್ಲ್ಯಾಕ್ ಮೇಲ್ ಕಾಲ್ ಬಂದಿರೋದು ನಿಮ್ಮ ಮನೆಯ ಆಸುಪಾಸಿನಲ್ಲೇ, ಆ ವ್ಯಕ್ತಿ ಯಾರು ಅಂತ ಐಡೆಂಟಿಫೈ ಮಾಡೋಕ್ಕೆ ಸ್ವಲ್ಪ ಕಷ್ಟ, ಯಾಕಂದರೆ ನೆಟ್ವರ್ಕ್ ಮುಖಾಂತರ ವಾಯ್ಸ್ ಬದಲಿಸಿ ಮಾತಾಡಿದ್ದಾನೆ. ನಿಮ್ಮ ಡ್ಯಾಡ್ಗೆ ಯಾರಾದರೂ ರೈವಲ್ಸ್ ಅಥವಾ ಹೀಗೆ ಡೈರೆಕ್ಟ್ ಯಾರಾದರೂ ಧಮಕಿ ಹಾಕಿದ್ರಾ ಎಂದಳು. ಅಕುಲ್ ಶ್ರೀ ಮಾತಿಗೆ ಮನದಲ್ಲೇ ನಿಜ ಆಗಿದ್ರೆ ಅಲ್ವಾ ಸೀರಿಯಸ್ ಆಗೋಕೆ ಎಂದುಕೊಂಡವನು ಕ್ಯಾಶುವಲ್ ಆಗೆ, ನೋ, ಅವರಿಗೆ ಶತ್ರುಗಳಿರೋದು ನಿಜ, ಆದರೆ ನಮ್ಮ ಕೆಪಾಸಿಟಿ ನೋಡಿ ಎದುರುತ್ತಾರೆ, ನಮ್ಮ ಮುಂದೆ ನಿಲ್ಲೋದಕ್ಕೂ ಒಂದು ಲೆವೆಲ್ ಬೇಕು, ಯಾರ್ಯಾರ ಬಂದು ನಮ್ಮನ್ನು ಅಟ್ಯಾಕ್ ಮಾಡೋಕ್ಕೆ ಸಾಧ್ಯ ಇಲ್ಲ ಶ್ರೀ ಎಂದ ಒಂದು ಫ್ಲೋನಲ್ಲಿ. ತಕ್ಷಣ ಶ್ರೀ ಹುಬ್ಬು ಗಂಟಿಗೆ ಅವನನ್ನೇ ನೋಡಿದ್ರೆ ತಕ್ಷಣ ಅಕುಲ್, ಶ್ರೀ ಶ್ರೀನಿಕಾ ಅವರೇ ಎಂದ ಮಾತು ಬದಲಿಸಿ. ಶ್ರೀ ಇವನಿಗೆ ನಾನು ತುಂಬ ಪರಿಚಯ ಅನ್ನಾಗೆ ಶ್ರೀ ಅಂತೆ ಎಂದು ಬೈಕೋತಿದ್ಲು. ತಕ್ಷಣ ಅಕುಲ್, ಸಾರಿ ಮಿಸ್ ಶ್ರೀನಿಕಾ ಅವರೇ ಎಂದ. ಶ್ರೀ ಏನೂ ಮಾತಾಡದೆ ಇರಲಿ ಎಂದವಳು ಕ್ಯಾರಿ ಆನ್ ಸರ್ ಎಂದು ತನ್ನ ಟೀಮ್ ಕಡೆ ಹೋಗಿ ಅನುಮಾನಾಸ್ಪದವಾಗಿ ಯಾರಾದರೂ ತಿರುಗ್ತಿದ್ದಾರಾ ಎಂದು ವಿಚಾರಿಸಿದ್ಲು. ಶ್ರೀ ತನಗೆ ವಹಿಸಿದ ಕೆಲಸದಲ್ಲಿ ಮಗ್ನ ಹಾಕ್ತಾಳೆ. ಅವಳು ತನ್ನದೇ ಕೆಲಸದಲ್ಲೇ ಇದ್ದರೆ ಅಕುಲ್ ಮಾತ್ರ ಅವಳನ್ನು ಬಿಟ್ಟು ಬೇರೇನೂ ನೋಡ್ತಿಲ್ಲ. ಮನದಲ್ಲೇ ನಿನ್ನ ಸ್ನೇಹ ಪಡ್ಕೊಳ್ಳೋದೇ ನನ್ನ ಡ್ಯೂಟಿ, ಇದೊಂದು ಚಾನ್ಸ್ಗಾಗಿ ಕಾಯ್ತಿದ್ದೆ ಶ್ರೀ ಎಂದುಕೊಂಡು ಏನೋ ಯೋಚಿಸುತ್ತಿದ್ದವನು ಒಮ್ಮೆ ನಕ್ಕ. ಇತ್ತ ಶ್ರೀ ಸುಮಾರು ರಾತ್ರಿ ತನಕ ಅವರ ಸೆಕ್ಯೂರಿಟಿ ನೋಡಿ ತನ್ನ ಟೀಮ್ಗೆ ಹೇಳಿ ತಾನು ಮನೆ ಕಡೆ ಹೊರಡ್ತಾಳೆ. ಆದರೆ ಅಲ್ಲಿ ನೋಡಿದ್ರೆ ಅವಳ ಕಾರು ಪಂಚರ್ ಆಗಿತ್ತು. ಶ್ರೀ ಇದೇನಿದು ಎಂದು ನೋಡುವಾಗ ಅವಳಿಗೆ ಒಂದು ಕಾರು ಕಣ್ಣಿಗೆ ಬೀಳುತ್ತೆ. ಅದನ್ನು ನೋಡಿ ತಿಳಿತು ಅದು ಯಾರದು ಎಂದು. ಸೀದಾ ಅಲ್ಲಿಗೆ ಹೋಗ್ತಾಳೆ. ಬಟ್ ಇನ್ನೊಂದು ಕಡೆ ಅವಳಿಗಾಗಿ ಕಾರ್ನಲ್ಲಿ ಕಾದು ಕೂತಿದ್ದ ವಿರಾಟ್ಗೆ ಬೇಸರ ಆಗಿತ್ತು. ಪಾಪ ಅವನು ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಮೊದಲೇ ಬಂದಿದ್ದ, ಅಲ್ಲಿ ಅವಳಿಗಾಗಿ ಕಾದಿದ್ದ. ಬಟ್ ಅವಳ ಕಣ್ಣಿಗೆ ಬಿದ್ದಿದ್ದು ಮಾತ್ರ ದೀಕ್ಷಿತ್ ಕಾರ್. ಅನ್ಫಾರ್ಚುನೇಟ್ಲಿ ಶ್ರೀ ಕಾರ್ನ ಪಂಚರ್ ಮಾಡಿಸಿ ಅವಳ ಜೊತೆ ಒಳ್ಳೆ ಸ್ನೇಹ ಬೆಳೆಸಬೇಕು ಎಂದುಕೊಂಡು ತನ್ನ ಕಾರ್ ಸ್ಟಾರ್ಟ್ ಮಾಡಿದ ಹಕುಲ್ಗೂ ಕೂಡ ಒಂದು ಕಡೆ ಹೊಟ್ಟೆಯಲ್ಲಿ ಬೆಂಕಿ ಬಿತ್ತು. ಇತ್ತ ವಿರಾಟ್ ಅವಳಿಗೆ ಕಾಲ್ ಮಾಡಿದ್ರೆ ಬರ್ತಾಳೆ ಅನ್ಸಿದ್ರು ವಿರಾಟ್ ಹೋಗ್ಲಿ ಬಿಡು, ಅವಳು ಹತ್ರ ಇದ್ದಷ್ಟು ನನಗೆ ಅವಳಿಂದ ದೂರ ಇರೋಕ್ಕಾಗಲ್ಲ, ದೂರ ಹೋಗುವಂಥವರನ್ನು ಯಾಕೆ ತಡಿಬೇಕು ಎಂದು ತನ್ನ ಕಾರ್ನ ತಗೊಂಡು ಮನೆ ಕಡೆ ಹೊರತಾನೆ. ಶ್ರೀ ದೀಕ್ಷಿತ್ ಕಾರ್ನಲ್ಲಿ ಕೂತು ಯಾಕೆ ಬಂದ್ರಿ, ನಾನೇ ಬರ್ತಿದ್ದೆ ಅಲ್ವಾ ಎಂದಳು. ದೀಕ್ಷಿತ್ ನಾನು ತುಂಬ ದಿನ ಆಯಿತು ಅಂತ ಮಾತಾಡಬೇಕು ಅಂತ ಬಂದೆ ಎಂದ. ಬಟ್ ಅವಳ ಮನಸ್ಸು ಇವರ ಬದಲು ವಿರಾಟ್ ಬಂದಿದ್ರೆ ನಾನು ಸ್ವಲ್ಪ ಟೈಮ್ ಹಾಗೆ ನಿದ್ದೆನಾದರೂ ಮಾಡ್ಬೋದಿತ್ತು ಎನಿಸಿತು. ದೀಕ್ಷಿತ್ ಸೀದಾ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಚಿತ್ರ ಅವ್ರ ಜೊತೆ ಮಾತಾಡಿ ಊಟ ಮಾಡಿ ಲೇಟಾಗಿದೆ ಮನೆಗೆ ಹೊರಡಬೇಕು ಎಂದಳು. ದೀಕ್ಷಿತ್ ಇರು ಎಂದರು ಕೇಳದೆ ಅಲ್ಲಿಂದ ಹೊರಡ್ತಾಳೆ. ಅವನೇ ನಾನೇ ಬಿಡ್ತೀನಿ ಅಂದ. ಶ್ರೀ ಬೇಡ, ಕ್ಯಾಬ್ ಬುಕ್ ಆಗಿದೆ ಎಂದಳು. ಅವಳು ಹೊರ ಬರುತ್ತಿದ್ದಂತೆ ಒಂದು ಕ್ಯಾಬ್ ಬಂತು. ಈತ ದೀಕ್ಷಿತ್ಗೆ ನಾನು ನಿನಗಾಗಿ ಸರ್ವೆಂಟ್ ಥರ ಕೆಲಸ ಮಾಡೋಕ್ಕೂ ready Shri, but you stay with me ಎಂದು ಮನದಲ್ಲೇ ಗೊಣಿಕೊಂಡ್ರು ಬಾಯಿ ಬಿಟ್ಟು ಹೇಳೋಕ್ಕಾಗಲಿಲ್ಲ. ಈತ ಕಾರ್ ಹತ್ತಿದ ಹುಡುಗಿಗೆ ಜೋರ್ ನಿದ್ದೆ, ಬಟ್ ಬೇರೆ ಯಾವುದೋ ಕಾರ್ನಲ್ಲಿ ನಿದ್ದೆ ಮಾಡೋಕ್ಕಾಗಲ್ಲ ಎಂದು ಸುಮ್ಮನೆ ಕೂತಿದ್ಲು. ತಕ್ಷಣ ಆ ಕಾರ್ ಕೂಡ ಪಂಚರ್ ಆಗಿ ನಿಂತಿತು. ಶ್ರೀ ಏನಾಯಿತು ಎಂದಳು. ಡ್ರೈವರ್ ಇರುವ ವಿಷಯ ಹೇಳಿ ಟೈರ್ ಬದಲಿಸೋಕೆ ಸಮಯ ಹಿಡಿಯುತ್ತೆ ಎಂದ. ಶ್ರೀ ದೀಕ್ಷಿತ್ಗೆ ಕಾಲ್ ಮಾಡಿ ಡ್ರಾಪ್ ಮಾಡಿ ಅಂತ ಕೇಳ ಅನ್ಸಿದ್ರು ಅವಳ ಬೆರಳು ವಿರಾಟ್ ನಂಬರ್ನ ಬಿಟ್ಟು ದೀಕ್ಷಿತ್ ನಂಬರ್ ಕಡೆ ಹೋಗಲೇ ಇಲ್ಲ. ಕೊನೆಗೂ ಶ್ರೀ ಏನಾದರೂ ಅಂದ್ಕೊಳ್ಳಿ ಎಂದು ವಿರಾಟ್ಗೆ ಕಾಲ್ ಮಾಡಿದ್ಲು. ವಿರಾಟ್ ಆ ಕಡೆ ಕಾಲ್ ರಿಸೀವ್ ಮಾಡಿ ಹಲೋ ಎಂದ. ಶ್ರೀ ಅದು ಪರಿಚಯದವ್ರ ಮನೆಗೆ ಬಂದಿದ್ದೆ, ಬರ್ತಾ ಕಾರ್ ಪಂಚರ್ ಆಯಿತು, ಯಾಕೋ ತುಂಬ ತಲೆನೋವು ಎಂದಳು ಅಷ್ಟೆ. ವಿರಾಟ್ ಲೊಕೇಶನ್ ಶೇರ್ ಮಾಡು ಎಂದವನು ಆಲ್ರೆಡಿ ತನ್ನ ಕಾರ್ ಮುಂದೆ ನಿಂತಿದ್ದ. ಶ್ರೀ ಕಾಲ್ ಮಾಡಿ ಕಾರ್ ಪಂಚರ್ ಅಂತಿದ್ದೆ ತಡ ತನ್ನ ಜಾಕೆಟ್ ಹಾಕೊಂಡು ಕಾರ್ ಕೀ ಹಿಡಿದು ಬೇಗ ಬೇಗ ಅಲ್ಲಿಂದ ಹೊರಟಿದ್ದ. ಶ್ರೀ ಲೈನ್ನಲ್ಲಿ ಇದ್ದಾಗಲೇ ಕಾರ್ ಸ್ಟಾರ್ಟ್ ಮಾಡುತ್ತಾ ಬೇಗ ಲೊಕೇಶನ್ ಕಳಿಸು, ನಾನು ಅಲ್ಲಿಗೆ ಬರ್ತೀನಿ ಎಂದ. ಶ್ರೀ ತನ್ನ ಫೋನಿಂದ ಕಳಿಸಿದ್ಲು. ವಿರಾಟ್ ಅದನ್ನು ನೋಡಿ ಓಕೆ ಎಂದು ಅಲ್ಲಿ ಯಾವುದೋ ಹೋಟೆಲ್ ಏನೂ ಇಲ್ವಾ ಎಂದ. ಶ್ರೀ ಇಲ್ಲ, ಸ್ವಲ್ಪ ಇದು ಘಾಟ್ ಸೆಕ್ಷನ್ ಥರ ಇದೆ ಎಂದಳು. ಮನೆಗಳಿಲ್ಲದ ಪ್ಲೇಸ್, ನಗರದಿಂದ ದೂರ. ವಿರಾಟ್ ನೀನು ಲೈನಲ್ಲಿದ್ದು ಮಾತಾಡ್ತಾನೆ ಇರು, ಕಾಲ್ ಕಟ್ ಮಾಡಬೇಡ ಎಂದ. ಶ್ರೀಮನದಲ್ಲೇ ಅವನ ಮಾತಿಗೆ ಒಮ್ಮೆ ನಕ್ಕು ಓಕೆ ಎಂದು ಎಲ್ಲಿದ್ದೀರಾ ಎಂದಳು. ವಿರಾಟ್ ಇಲ್ಲೇ ಎಂದು ಮಾತಾಡ್ತಲೇ ಗಾಡಿ ಸ್ಪೀಡ್ನ ಹೆಚ್ಚಿಸ್ದ. ಅಲ್ಲೇ ಎದುರಿಗೆ ಬರ್ತಿದ್ದ ಕಾರ್ನ ನೋಡಿ ಶ್ರೀ ಯಾವುದೋ ಕಾರ್ ಬರ್ತಿದೆ, ಅದು ನಿಮ್ದಾ ಎಂದು ಕೇಳಿದ್ಲು. ವಿರಾಟ್ ಹೇ ಅದು ನಂದಲ್ಲ ಎಂದ. ಅಷ್ಟೊತ್ತಿಗೆ ಅಲ್ಲಿಗೆ ಬಂದಿದ್ದು ಅಕುಲ್. ಅಕುಲ್ ಹಾಯ್, ನೀವೇನಿಲ್ಲಿ ಎಂದು ಕೇಳಿದ ಶ್ರೀನಾ. ವಿರಾಟ್ ಲೈನ್ನಲ್ಲೇ ಇರುವಾಗಲೇ ಕಾರ್ ಪಂಚರ್ ಎಂದಳು. ಅಕುಲ್ ನಾನಿಲ್ಲಿ ಸ್ವಲ್ಪ ಕೆಲಸ ಆಯಿತು ಎಂದ. ಶ್ರೀ ಅಲ್ಲ ರೀ, ನಿಮಗಾಗಿ ಅಲ್ಲಿ ಸೆಕ್ಯೂರಿಟಿ ಕೊಡಿ ಅಂತ ಅಯ್ಯರ್ ಆಫೀಸರ್ ಬಳಿ ಕೇಳಿ ಇಲ್ಲಿ ಹೀಗೆ ಕುಡಿದು ಬೀದಿ ಬೀದಿ ಸುತ್ತಿದ್ರೆ ಹೇಗೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ Who is taking responsible ಎಂದಳು ಕೋಪದಲ್ಲೇ. ತಕ್ಷಣ ವಿರಾಟ್ ಕಾಲ್ನ ಕಟ್ ಮಾಡಿ ತನ್ನ ಟೀಮ್ಗೆ ಕಾಲ್ ಮಾಡಿ, ಏನು ಮಾಡ್ತಿದ್ದೀರಾ ಅಲ್ಲಿ, ಯಾಕ್ರಿ ಈ ವ್ಯಕ್ತಿನ ಹೊರಗೆ ಬಿಟ್ಟಿದ್ದು ಎಂದು ಬೈದ್ಲು. ಅಲ್ಲೇ ಇದ್ದಂಥ ಅಕುಲ್ ತನ್ನ ಗ್ಲಾಸ್ನ ತೆಗೆದ. ಅದೇ ಅವನು ಮಾಡಿದ ತಪ್ಪು. ಮುಂದೆ ಇದೇ ವಿಷಯಕ್ಕೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ ಅನ್ನೋದು ಪಾಪ ಗೊತ್ತಿರಲಿಲ್ಲ. ಶ್ರೀ ಫೋನಲ್ಲಿ ಮಾತಾಡಿ ಹೋಗಿ ಮನೆಗೆ ಎಂದಳು ಗದರುವಂತೆ. ಅಕುಲ್, ಒಂಟಿ ಹುಡುಗಿ ಒಬ್ಬರನ್ನೇ ಹೀಗೆ ಬಿಟ್ಟು ಹೋಗೋಕ್ಕಾಗತ್ತಾ ಎಂದ. ಶ್ರೀ, what you mean ಎಂದಳು ಹುಬ್ಬು ಗಂಟಕ್ಕೆ. ಅಕುಲ್, ಹಾಗಲ್ಲ, ಒಬ್ಬರೇ ಇದ್ದೀರಾ, ನಾನೇಗೆ ಬಿಟ್ಟೋಗ್ಲಿ, ನಾನು ನಿಮ್ಮನ್ನು ಡ್ರಾಪ್ ಮಾಡ್ತೀನಿ ಎಂದ ಪೊಲೈಟ್ ಆಗಿ. ಆದರೆ ಅವನ ಮಾತು ಹಿಡಿಸದ ಶ್ರೀ, ನೋ thanks, ನೀವಿಲ್ಲಿಂದ ಹೊರಡಿ ಎಂದಳು. ವಿರಾಟ್ ಮತ್ತೆ ಮತ್ತೆ ಅವಳಿಗೆ ಕಾಲ್ ಮಾಡ್ತಿದ್ದ. ಶ್ರೀ ಕಾಲ್ ರಿಸೀವ್ ಮಾಡಿ, ಎಲ್ಲಿದ್ದೀರಾ ಎಂದಳು. ವಿರಾಟ್ ಇಲ್ಲೇ ಎಂದ. ಶ್ರೀ ಅವನ ಕಾರ್ ನೋಡಿ ಅಕುಲ್ ಕಡೆ ಕೋಪದ ಮುಖ ಮಾಡಿ, ಹೊಡಿ ಇಲ್ಲಿಂದ ಮನೆಗೆ, ನೀವು ಸರಿಯಾಗಿ ಕೋಪರೇಟ್ ಮಾಡಿಲ್ಲ ಅಂದರೆ ನೀವೇ ಪಶ್ಚಾತ್ತಾಪ ಪಡಬೇಕಾಗುತ್ತೆ ಎಂದು ತುಸು ದೂರ ಹಿಂದೆ ಇದ್ದಂಥ ಕಾರ್ ಬಳಿ ತಾನೇ ಹೋಗಿ ಹತ್ತಿದ್ದು. ಆ ಕಾರ್ ಮೂವ್ ಆಯಿತು. ಶ್ರೀ ಹೋದ ಕಾರ್ನ ಅಕುಲ್ ಫಾಲೋ ಮಾಡಿದ ತಕ್ಷಣ ಶ್ರೀ ಒಮ್ಮೆ ತನ್ನ ಸೈಡ್ ಮಿರರ್ನಲ್ಲಿ ಅದನ್ನು ನೋಡಿ, ಯಾಕೋ ಇವನು ತನ್ನ ಮನೆ ನೋಡಿಕೊಳ್ಳೋದು ಇಷ್ಟ ಇರದೆ ವಿರಾಟ್ ಕಡೆ ತಿರುಗಿ, ವಿರಾಟ್ ನನ್ನ ಯಾವುದಾದ್ರೂ ಹೋಟೆಲ್ಗೆ ಬಿಡಿ ಎಂದಳು. ವಿರಾಟ್ ಏನು ಎಂದ ಅರ್ಥ ಆಗದಂತೆ. ಶ್ರೀ ಹೌದು ಎಂದವಳು ತನ್ನ ಕಡೆ ಇದ್ದ ಮಿರರ್ನ ದಿಟ್ಟಿಸಿ ನೋಡಿದ್ಲು. ಅದೇನೋ ವಿರಾಟ್ ಅವಳ ಕಣ್ಣಿನ ನೋಟನ ಅರಿತವನಂತೆ ಅವನ ಕಾರ್ ಸ್ಪೀಡ್ನ ಜಾಸ್ತಿ ಮಾಡಿ ಅವರ ಕಾರಿಂದೆ ಬರ್ತಿದ್ದಂಥ ಕಾರ್ ದಿಕ್ಕನ್ನ ತಪ್ಪಿಸಿ ತುಸು ದೂರ ಇರುವ ಹೋಟೆಲೊಂದಕ್ಕೆ ಬಂದವನೇ ಹೋಟೆಲ್ನಿಂದ ಹೊರಗೆ ನಿಂತಿದ್ದ ಸೆಕ್ಯೂರಿಟಿಗೆ ಕಾರಿಂದ ಹೊರಬಗ್ಗಿ ಮೆಲ್ಲಗೆ ಏನೋ ಹೇಳಿ ಒಳಗೋಗ್ತಾನೆ. ಶ್ರೀ ಏನು ಹೇಳಿದ್ರು ಇವರು ಎಂದುಕೊಂಡರೂ ಏನೂ ಬಾಯ್ಬಿಟ್ಟು ಕೇಳಲಿಲ್ಲ. ವಿರಾಟ್ ಒಳಗೆ ಎಂಟರ್ ಆಗುತ್ತಿದ್ದಂತೆ ಅವರೆಲ್ಲ ಸರ್ ಎಂದು ಅವನಿಗೆ ವಿಶ್ ಮಾಡಿದ್ರು. ಅವರು ವಿರಾಟ್ಗೆ ಕೂಡ ಮರ್ಯಾದೆ ನೋಡಿನೇ ಇದು ವರ್ಧನ್ ಮನೆಯ ಹೋಟೆಲ್ ಎಂದು ತಿಳಿದ ಶ್ರೀ, ನೀವು ಹೊರಡಿ, ನಾನು ರೂಮ್ ತಗೋತೀನಿ ಎಂದಳು. ಆದರೆ ವಿರಾಟ್ಗೆ ಹೋಗೋಕೆ ಇಷ್ಟ ಇರಲಿಲ್ಲ. ನಿನ್ನ ರೂಮ್ಗೆ ಬಿಟ್ಟು ಹೋಗ್ತೀನಿ ಎಂದವನು ಅವಳ ಮಾತನ್ನ ಕೇಳದವನಂತೆ ಸೀದಾ ಮ್ಯಾನೇಜರ್ ಬಳಿ ಏನೋ ಮಾತಾಡಿ ಲಿಫ್ಟ್ ಕಡೆ ಹೋಗುತ್ತಾ ಬಾ ಎನ್ನುವಂತೆ ಕೈನ ವೇವ್ ಮಾಡ್ದ. ಶ್ರೀಗೂ ತುಂಬ ಟಯರ್ಡ್ ಆಗಿತ್ತು. ಬೆಳಿಗ್ಗೆಯಿಂದ ರೆಸ್ಟ್ ಇಲ್ಲದ ಕೆಲಸ, ಸೊ ಮಲಗಿದ್ರೆ ಸಾಕು ಎನ್ನುವಂತೆ ಅಲ್ಲಿಗೋಗ್ತಾಳೆ. ವಿರಾಟ್ ಸೀದಾ ಲಾಸ್ಟ್ ಫ್ಲೋರ್ಗೆ ಹೋದವನು ತನ್ನ ಬಳಿ ಇದ್ದಂಥ ಒಂದು ಕಾರ್ನಿಂದ ಅದರ ಲಾಕ್ ಓಪನ್ ಮಾಡಿ ಒಳಗೋಗ್ತಾನೆ. ಶ್ರೀ ಓಕೆ ನೀವು ಹೊರಡಿ ಎಂದಳು. ವಿರಾಟ್ ಮನದಲ್ಲೇ ನಿನ್ನ ಜೊತೆ ಸ್ವಲ್ಪ ಸಮಯ ಕಳೆಯೋಕ್ಕೂ ಕಲ್ಲು ಹಾಕ್ತಿದೆಯಲ್ಲ ಶ್ರೀ ಎಂದುಕೊಂಡವನು, ಅದು ಇಲ್ಲ ಶ್ರೀ, ಇಲ್ಲಿ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಇಲ್ಲೇ ಇರ್ತೀನಿ ನಾನು ಎಂದ. ಶ್ರೀ ತಕ್ಷಣ ಉಬ್ಬು ಗಂಟಿಗೆ ಅವನನ್ನೇ ಗುರಾಯಿಸಿದ್ರೆ ವಿರಾಟ್ ನಿಜವಾಗ್ಲೂ ಇಲ್ಲಿ ಒಬ್ಬರನ್ನ ಮೀಟ್ ಮಾಡಬೇಕು, I promise ಎಂದು ತನ್ನ ಗಂಟಲನ್ನ ಹಿಡಿದು ನನ್ನ ನಂಬು ಎನ್ನುವಂತೆ.
ಶ್ರೀ, ಓಕೆ, ನನಗೆ ಬೇರೆ ರೂಮ್ ಕೊಡಿಸಿ ಎಂದಳು. ವಿರಾಟ್, ಶ್ರೀ, ಇಲ್ಲಿ ಖಾಲಿ ಇರೋದು ಇದೊಂದೇ ರೂಮ್. ಈ ಸೀಸನ್ನಲ್ಲಿ ಟೂರಿಸ್ಟ್ ಜಾಸ್ತಿ, ಹಾಗಾಗಿ ಇಲ್ಲಿ ಯಾವಾಗಲೂ ರೂಮ್ ಫುಲ್ ಬುಕ್ ಆಗಿರುತ್ತೆ. ಇದೊಂದು ರೂಮು ನಂದು, ಹಾಗಾಗಿ ಇದೊಂದೇ ರೂಮ್ ಇರೋದು. ಬೇಕಾದರೆ ಕಾಲ್ ಮಾಡಿ ಕೇಳು ಎಂದವನು ಸೀದಾ ಮ್ಯಾನೇಜರ್ಗೆ ಕಾಲ್ ಮಾಡಿ, ಈಗ ನಮ್ಮ ಹೋಟೆಲ್ನಲ್ಲಿ ಖಾಲಿ ರೂಮ್ಸ್ ಎಷ್ಟಿದೆ ಎಂದು ಫೋನ್ ಸ್ಪೀಕರ್ ಹ್ಯಾಂಡ್ ಮಾಡ್ದ. ಆ ಮ್ಯಾನೇಜರ್, ಸದ್ಯಕ್ಕೆ ಯಾವುದೂ ಇಲ್ಲ ಸರ್ ಎಂದ ತುಸು ಮೆಲ್ಲಗೆ. ವಿರಾಟ್ ಓಕೆ ಎಂದವನು, ಕೇಳ್ಕೊಂಡೆ ಅಲ್ವಾ ಎಂದ. ಶ್ರೀ ತಕ್ಷಣ ಹುಬ್ಬು ಗಂಟಿಗೆ, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಎಂದವಳು ಸೀದಾ ವಾಶ್ರೂಮ್ಗೋಗಿ ಶವರ್ ಕೆಳಗೆ ನಿಂತು ಆಗಲೇ ನೋಡಿದ್ದ ಕಣ್ಣನ್ನು ಮತ್ತೆ ಮತ್ತೆ ನೆನಪು ಮಾಡಿಕೊಂಡ್ಳು. ಈ ಅಕುಲ್ ಯಾಕೆ ನನ್ನ ಕಾರ್ನ ಫಾಲೋ ಮಾಡ್ದ ಎಂದು ಯೋಚಿಸ್ತಿದ್ಲು. ಅಂತೂ ಶ್ರೀ ಅವನ ಕಣ್ಣನ್ನು ನೋಡಿ ಡೌಟ್ ಪಡ್ತಿದ್ದಾಳೆ. ಮುಂದೆ ಹೇಗೆ ಕಂಡುಹಿಡಿತಾಳೆ? ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.